Varthur Santhosh ಅವರು ಎಲ್ಲರ ಮುಂದೆ ತಾಯಿ ಪಾದ ಪೂಜೆಯನ್ನು ಮಾಡಿದ್ದಾರೆ. ಇದು ನಿಜಕ್ಕೂ Varthur Santhosh ಅವರಿಗೆ ತಾಯಿ ಮೇಲಿರುವಂಥ ಪ್ರೀತಿ ಮತ್ತು ಮಮಕಾರ. Varthur Santhosh ಅವರು ತಾಯಿಯ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಮಾತನಾಡ್ತಾರೆ. ಅದನ್ನೆಲ್ಲ ನೋಡಬೇಕು ಅಂದರೆ ನಾಳೆ ಅದಕ್ಕೋಸ್ಕರ ನನಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ನೋಡಲೇಬೇಕಾಗುತ್ತೆ. ಎಪಿಸೋಡ್ನಲ್ಲಿ ತುಂಬ ಚೆನ್ನಾಗಿ Varthur ಅವರು ತಾಯಿ ಬಗ್ಗೆ ಮಾತನಾಡ್ತಾರೆ. ಸೃಜನ್ ಲೋಕೇಶ್ ಸೇರಿದಂತೆ ಅನುಪ್ರಭಾಕರ್ ಮತ್ತು ತಾರಾ ಮೇಡಮ್ ಎಲ್ಲರೂ ಕೂಡ ತುಂಬಾ ಭಾವುಕರಾಗ್ತಾರೆ Varthur ಅವರ ಒಂದು ತಾಯಿ ಪ್ರೀತಿಯನ್ನು ಕಂಡು. ನಮಗೆ ತಾಯಿ ಇದ್ರೂ ಕೂಡ ಇಷ್ಟೊಂದು ಚೆನ್ನಾಗಿ ನಾವು ನೋಡ್ಕೊಂಡಿಲ್ಲ, ಆದರೆ Varthur ಅವರು ತಾಯಿನ ಎಷ್ಟು ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ, ಕೇರಿಂಗ್ ಮಾಡ್ತಾರೆ, ನೋಡ್ಕೋತಾರೆ. ನಿಜಕ್ಕೂ ನಮಗೂ ಕೂಡ ಖುಷಿ ಆಗುತ್ತೆ. ನಾವು ಕೂಡ ಇದೇ ರೀತಿ ತಾಯಿಯನ್ನು ನೋಡ್ಕೋಬೇಕು ಅಂತ ತಾರಮ್ಮ ಕೂಡ ಎಲ್ಲರಿಗೂ ಕೂಡ ಒಂದು ಸಂದೇಶವನ್ನು ಕೂಡ ಕೊಡ್ತಾರೆ. Varthur ಅವರು ನಿಜಕ್ಕೂ ಕೂಡ ಸಿಕ್ಕಾಪಟ್ಟೆ ಸೂಪರ್ ಅಂತಲೇ ಹೇಳ್ಬೋದು. ತಾಯಿಯನ್ನು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ. Varthur ಅವರ ತಾಯಿ ಕೂಡ ಅಷ್ಟೇ ಮಗನನ್ನು ಅಷ್ಟೇ ಚೆನ್ನಾಗಿ ಕಾಣ್ತಾರೆ. ನನ್ನ ಮಗ ನನಗೆ ಒಂದು ಧೈರ್ಯ, ಅವನು ಹೇಗಿದ್ರೂ ಕೂಡ ನನಗೆ ಪರವಾಗಿಲ್ಲ, ಚಿಂತೆ ಇಲ್ಲ, ಯಾರನ್ನು ಬೇಕಾದರೂ ಕೂಡ ಮದುವೆಯಾಗಲಿ, ಆತನ ಒಂದು ಖುಷಿಯ ನನಗೆ ಮುಖ್ಯ. ಅವನು ನಡೆದಿದ್ದ ದಾರಿ ಇದೆಯಲ್ಲ, ನಾನು ಕೂಡ ಅಲ್ಲಿಯ ಒಂದು ಜೈಕರವನ್ನು ಹಾಕ್ತೀನಿ, ಜೈ ಹಳ್ಳಿಕಾರ್ ಅಂತ ಕೂಡ ಅವರು ತಾಯಿ ಕೂಡ ಮಾತನಾಡಿಸಿ ತುಂಬಾ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. Varthur ಅವರಿಗೆ ಎಷ್ಟೊಂದೆಲ್ಲ ಸಪೋರ್ಟ್ ಸಿಗ್ತಿರುವುದು ನೋಡಿ ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುತ್ತೆ. ಅಲ್ಲಿದ್ದಂಥ ಫ್ಯಾನ್ಸ್ಗಳಿಗೂ ಕೂಡ, ನಂತರದಲ್ಲಿ ಸಣ್ಣ ಪುಟ್ಟ ಮಕ್ಕಳನ್ನು ಕೂಡ Varthur ತುಂಬ ಚೆನ್ನಾಗಿ ಮಾತನಾಡಿಸ್ತಾರೆ. ಒಳ್ಳೆ ಆತಿಥ್ಯ ಸತ್ಕಾರ ಸಿಗುತ್ತೆ. ಸೃಜನ್ ಲೋಕೇಶ್, ತಾರಾ ಮೇಡಮ್ ಎಲ್ಲರೂ ಕೂಡ Varthur ಅವರನ್ನ ಮಾತನಾಡಿಸ್ತಾರೆ. ತುಂಬಾನೇ ಖುಷಿ ಪಡ್ತಾರೆ Varthur ಅವರನ್ನ ನೋಡಿ. ಇಷ್ಟರ ಮಟ್ಟಿಗೆ ಜನಸಾಗರ ಒಂದು fan following craze Tara madam ನಿಜಕ್ಕೂ ಕೂಡ ಆಶ್ಚರ್ಯ ಪಡ್ತಾರೆ, ಬೆರಗಾಗ್ತಾರೆ. ಏನು Varthur ನಿಮಗೆ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಾರೆ, ಇಷ್ಟೊಂದು ಕ್ರೇಜ್ ಇದೆಯಲ್ಲ ಅಂತ ಅವರು ಕೂಡ ತುಂಬಾನೇ ಖುಷಿ ಪಡ್ತಾರೆ.